ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಹುರುಳಿಕಾಳಿನ ಸಂಗಟಿ. ಚಳಿಗಾಲದಲ್ಲಂತೂ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ನಾನು ಅವಾಗೂ ಮಾಡಿದ್ದೆ, ಇವಾಗೂ ಒಂದು ಸರಿ ಮಾಡೋಣ, ಬೆಳಗ್ಗೆ ಕುಡಿಯೋಣ ಅನ್ನಿಸ್ತು. ಅದಕ್ಕೆ ನಿಮಗೂ ರೆಸಿಪಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಗುಂಡಕ್ಕಾಗಬೇಕು, ಆ ಥರ ಹುರ್ಕೊಳ್ಳೋಣ. ನೋಡಿ, ಈ ಥರ ಆಗಿದ್ದಾವೆ. ನೋಡಿ, ಹೊತ್ತಬಾರ್ದು. ಇಲ್ಲಿ ನೀರು ಇಟ್ಕೊಂಡು ಒಂದು 2 ಗ್ಲಾಸ್ ನೀರು, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಳ್ಳೋಣ. ಇದು ಕುದೀತಾ ಇರಲಿ, ಅಷ್ಟರೊಳಗೆ ನಾವು ಇದನ್ನು ರುಬ್ಕೊಂಬರೋಣ. ಹುರುಳಿಕಾಳನ್ನ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಈಗ ಪೌಡ್ರ್ ಆಗೈತೆ. ಒಂದು 2 ಸ್ಪೂನು ಅದಕ್ಕೆ ಹಾಕಕ್ಕಂತ ನಾನು ತೆಗೆದಿಟ್ಕೊತೇನೆ. ಒಂದು ಬೌಲ್ಗೆ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿರಿ, ಸಣ್ಣಕ್ಕಾಗೈತೆ. ಈಗ ಒಂದು 4 ಏಲಕ್ಕಿ ಹಾಕಿ ರುಬ್ಬಿದ್ದೆ. ಈಗ ಕೊಬ್ಬರಿ, ಆಮೇಲೆ ಗಸಗಸೆ, ಏಲಕ್ಕಿ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಬಿ, ಆಮೇಲೆ ನೀರು ಹಾಕಿಬಿಟ್ಟು ಮತ್ತು ಸಣ್ಣಗೆ ರುಬ್ಕೊಂಡು ನೋಡಿರಿ, ಎಲ್ಲ ಇದು ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡು ನೀಟಾಗಿ ಈಗ ಇದನ್ನು ಹಿಟ್ಟು ಕಲಸ್ಕೊಳ್ಳೋಣ. ಗಂಟು ಉಳಿಲಿಲ್ದಂಗೆ ಹಿಟ್ಟು ಕಲಸ್ಕೊಳ್ಳೋಣ. ನೋಡಿರಿ, ಈ ಥರ ತಳಕ್ಕೆ ಕುಂತಿರ್ತೈತಲ್ವ ಅದು. ಈಗ ಕುದಿಯೋ ಇದಕ್ಕೆ ಬೆಲ್ಲದ ನೀರಿಗೆ ಹಾಕಿಬಿಟ್ಟು ಕೈ ಬಿಡ್ದಂಗೆ ತಿರ್ಕೊಳ್ಳೋಣ. ಏನು ಸಖತ್ತಾಗುತ್ತೆ ಗೊತ್ತಾ? ಬರೀ ನೀವು ಒಂದು ಸರಿ ಮಾಡ್ಕೊಂಡು ಕುಡ್ದಿರಿ ಅಂದರೆ ಪದೇ ಪದೇ ಕುಡಿಬೇಕನ್ನಿಸ್ತತೆ. ಆರೋಗ್ಯಕ್ಕೂ ಒಳ್ಳೆಯದಲ್ವ ಇದು. ಒಬ್ಬೊಬ್ಬರು ಕಾಯಿ ಹಾಕ್ತಾರೆ ಕೊಬ್ಬರಿನ, ಒಬ್ಬೊಬ್ರು ಹಾಕಲ್ಲ. ನಾನು ಟೇಸ್ಟ್ ಅನ್ನಿಸ್ತೈತೆ ಅಂದ್ಬಿಟ್ಟು ನಾನು ಹಿಂಗೆ ಮಾಡ್ಕೊಂಡು ಕುಡಿಯೋದು, ಅದಕ್ಕಂತ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಬ್ಯಾಡ ಅಂದರೆ ಬಿಡ್ಬೋದು. ಇನ್ನೂ ಸ್ವಲ್ಪ ನೀರು ಹಾಕಿ ಹಾಕ್ಕೊತೇನೆ. ಇನ್ನು ಚೆನ್ನಾಗಿ ಪಳ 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 ಕುದೀತಾ ಇರ್ಬೇಕು ಅದು. ಪಳ ಪಳ ಕುದೀತಾ ಇದ್ದರೆ ಹುಡುಗ ಮಕ್ಕಳು ಯಾವಾಗಾರ ಸ್ವೀಟ್ ಕೇಳ್ತವೆ, ಅದು ಇದು ಅಂತ ಮಾಡೋದಕ್ಕಿಂತ ಒಂದೊಂದು ಸರಿ ಇದನ್ನೂ ಮಾಡಿದ್ರೆ ಒಳ್ಳೇದಲ್ವ. ಒಂದು ಸರಿ ಒಂದು ಲೋಟ ಹುರ್ಕೊಂಡು ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೊಂಡು ಕುಡಿಬೋದು.
ನೋಡಿ, ಸಖತ್ತಾಗೈತಲ್ವಾ? ನೀವು ಒಂದು ಸರಿ ಟ್ರೈ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸರಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ಕುಡ್ಕೊಳ್ಳಿ, ಖುಷಿ ಖುಷಿಯಾಗಿರ್ರಿ. ನೋಡಿ, ತಣ್ಣಗಾಗ್ತೈತೆ ಇವಾಗ. ಕಪ್ಪಿಗೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಏನು ಸಖತ್ತಾಗಿರುತ್ತೆ ಗೊತ್ತಾ? ಇದು ಒಂದು ಸೂಪರಾಗಿರೋ ಸ್ವೀಟು ಅಂತ ಅನ್ನಂಗಾಗತ್ತೆ. ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ನಮಸ್ಕಾರ.